ಈ ದಿವಸದ yakshagana ಪ್ರದರ್ಶನದಲ್ಲಿ ಸುಮಾರು ನಾಲ್ಕು ದಶಕಗಳ ಕಾಲ ದಿವಂಗತ ಕಾಳಿಂಗನವರ ನಂತರ ಬಡಗುತಿಟ್ಟಿನ ಯಕ್ಷಗಾನವನ್ನು ಆಡಿರ್ತಕ್ಕಂಥ ಮಹಾನ್ ಭಾಗವತರಾದಂಥ ಸುಬ್ರಹ್ಮಣ್ಯ ಧಾರೇಶ್ವರರನ್ನ ಈ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತೇನೆ. ಯಾಕೆಂದ್ರೆ yakshagana ಕ್ಷೇತ್ರದಲ್ಲಿ ತನ್ನದೇ ಆದಂಥ ಛಾಪನ್ನ ಮೂಡಿಸಿ ಇವತ್ತಿನ ಏನು ಹೆಸರಾಂತ ಕಲಾವಿದರಿದ್ದಾರೆ ಅವರೆಲ್ಲರ ಸಾಕಷ್ಟು ಅವರ ಅವರಿಗೆ ಮಾರ್ಗದರ್ಶನವನ್ನು ಮಾಡುತ್ತಾ ಆ ಕಲಾವಿದರುಗಳನ್ನ ಮುಂದೆ ತಂದು ಬಡಗುತಿಟ್ಟಿನಲ್ಲಿ ಅನೇಕ ಹೆಸರಾಂತ ಕಲಾವಿದರು ಇವತ್ತು ಬೆಳೆದಿದ್ದಾರೆ ಅಂತಂದ್ರೆ ಅದು ಅದಕ್ಕೆ ಕಾರಣೀಕರ್ತರು ಸುಬ್ರಹ್ಮಣ್ಯ ಧಾರೇಶ್ವರರು. ಅಂತಹ ಮಹಾನ್ ಕಲಾವಿದರನ್ನ ಸಂಘಟಕರು ಸನ್ಮಾನಿಸ್ತಾ ಇದ್ದಾರೆ. ಇನ್ನೊಂದು ಮಾತು ಹೇಳಬೇಕಂದ್ರೆ, ಯಕ್ಷಗಾನದ ಈ ಇಳಿ ವಯಸ್ಸಿನಲ್ಲಿಯೂ ಕೂಡ ಯಕ್ಷಗಾನದಲ್ಲಿ ಚಿರಯುವಕ ಅಂದ್ರೆ ಗೋಪಾಲಾಚಾರ್ಯ ತೀರ್ಥಹಳ್ಳಿ. ಅವರನ್ನ ಅವರ ಹೆಸರನ್ನ ಕೇಳಿದ್ರೆ ಬಹುತೇಕ ಅವರ ಹೆಸರು ಗೊತ್ತಿಲ್ಲದೆ ಹೋದರೆ ಇಲ್ಲ. ಅಂತಹ ಮಹಾನ್ ಕಲಾವಿದರನ್ನು ಕೂಡ ಈ ದಿವಸ ನಾವು ಈ ವೇದಿಕೆಯಲ್ಲಿ ಸನ್ಮಾನ ಮಾಡ್ತಾ ಇದ್ದೇವೆ. ಇನ್ನೊಬ್ಬರು ಭಾಸ್ಕರ್ ತುಮ್ರಿ, ಇದೇ ಸಾಗರ ತಾಲೂಕಿನ ಕರೂರು ಹೋಬಳಿಯವರು. ಇವತ್ತು ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯುತ್ತಮ ವೇಷಧಾರಿಯಾಗಿ ತಮ್ಮ ವೇಷದ ಮೂಲಕವಾಗಿ ಅನೇಕ ಅಭಿಮಾನಿಗಳನ್ನು ಹೊಂದಿ ಸಾಗರ ತಾಲೂಕಿಗೆ ಕೀರ್ತಿಯನ್ನು ತಂದಿರತಕ್ಕಂಥ ಶ್ರೀಯುತ ಭಾಸ್ಕರ್ ತುಮ್ರಿ. ಈ ಮೂರು ಜನರನ್ನ ಸನ್ಮಾನ ಮಾಡ್ತಾ ಇದ್ದೇವೆ. ದಯಮಾಡಿ ಕರತಾಡದ ಮೂಲಕವಾಗಿ ಪ್ರೋತ್ಸಾಹಿಸಬೇಕು ಅಂತ ಕೇಳಿದ್ದೇವೆ. ಸನ್ಮಾನಿತರ ಪರವಾಗಿ ಶ್ರೀಯುತ ಭಾಸ್ಕರ್ ತುಮ್ರಿ ಅವರು ಎರಡು ಮಾತಾಡ್ಬೇಕಂತ.
ಸೇರಿರುವಂಥ ಸಮಸ್ತ ಪ್ರಜ್ಞಾವಂತ ಪ್ರೇಕ್ಷಕ ಮಹನೀಯರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಇವತ್ತು ವೇದಿಕೆಯಲ್ಲಿ ಸನ್ಮಾನ ಮಾಡಿದಂಥ ಗೌರವಾನ್ವಿತ ಅಮೂಲ್ಯವಾದಂಥ ಎರಡು ರತ್ನಗಳು ಸುಬ್ರಹ್ಮಣ್ಯ ಧಾರೇಶ್ವರ ಭಾಗವತರ ಹಾಗೂ ಗೋಪಾಲಾಚಾರ್ಯವರ ಸಮ್ಮುಖದಲ್ಲಿ ನನ್ನನ್ನು ಕೂಡ ಗುರುತಿಸಿದ್ದೀರಿ. ಹಾಗಾಗಿ ಅವರಿಬ್ಬರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾದಂಥ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಿದ್ರೆ, ನನ್ನ ಜನ್ಮ ಸಾರ್ಥಕವಾಯಿತು ಎಂದು ನಾನು ಭಾವಿಸ್ತಾ ಇದ್ದೇನೆ. ಯಾಕಂದರೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಂಥ ಎರಡು ಜನ ದಿಗ್ಗಜ ಕಲಾವಿದರ ಸಮ್ಮುಖದಲ್ಲಿ ಇವತ್ತು ನನ್ನನ್ನು ನೀವು ಸನ್ಮಾನಿಸಿದ್ದೀರಿ. ನೀವು ನನಗೆ ಏನು ಕೊಟ್ಟದಕ್ಕಿಂತಲೂ ಇವತ್ತು ವೇದಿಕೆಯಲ್ಲಿ ನನ್ನನ್ನು ಸನ್ಮಾನಿಸಿದ್ದಲ್ಲ, ಇದು ಬಹಳ ಹೆಮ್ಮೆಯ ವಿಷಯ. ಕಲಾವಿದನಿಗೆ ಅದರಂಥ ದೊಡ್ಡ ಒಂದು ಸಂತೋಷ ಮತ್ತಿನ್ಯಾವುದೂ ಇಲ್ಲ ಅಂತ ನಾನು ಬಯಸ್ತಾ ಇದ್ದೇನೆ.
ಅದರಲ್ಲಿಯೂ ಸಾಗರದಲ್ಲಿ ಆದಂತಹ ಸನ್ಮಾನ ಅಂದರೆ ಇದು ತವರು ಮನೆಯಲ್ಲಿ ಉಡುಗೊರೆ ಸಿಕ್ಕಿದ ಹಾಗೆ. ನಮ್ಮ ತಾಲೂಕಿನ ಕೇಂದ್ರ ಸ್ಥಾನವಾದಂತಹ ಸಾಗರದಲ್ಲಿ ನನಗಾದಂತಹ ಸನ್ಮಾನ ಇದು ನನ್ನ ಹೆಮ್ಮೆಯ ಸನ್ಮಾನ ಅಂತ ತಿಳ್ಕೊಂಡು ಪ್ರಪ್ರಥಮವಾಗಿ ಮೆಕ್ಕೆಕಟ್ಟು ಮೆಕ್ಕೆಕಟ್ಟು ದೇವಸ್ಥಾನದ ಶ್ರೀ ಕ್ಷೇತ್ರ ನಂದಿಕೇಶ್ವರ ದೇವಸ್ಥಾನದ ಮೇಳದ ವೇದಿಕೆಯಲ್ಲಿ ನಮಗೆ ಸನ್ಮಾನ ಪಡೆದಿದ್ದಾರೆ ಮಾಡಿದ್ದಾರೆ. ಅದು ನಾನು ಪಡೆದಿದ್ದೇನೆ. ನಿಜವಾಗಿಯೂ ನಮ್ಮ ಸಾಗರದ ಜನತೆ ಕಲೆಯ ಬಗ್ಗೆ ಎಷ್ಟು ಪ್ರೋತ್ಸಾಹ ನೀಡ್ತಾರೆ ಅನ್ನೋ ವಿಚಾರವನ್ನು ಸಾಧಾರಣ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾನು ನೋಡ್ತಾ ಬಂದವ ನಾನು. ಸದ್ಯದಲ್ಲಿ ನಾನೀಗ ಸಾಗರದಿಂದ ಸ್ವಲ್ಪ ದೂರ ಉಳಿದು ಕುಂದಾಪುರದಲ್ಲಿ ಮನೆ ಮಾಡಿ ಆ ಕಡೆ ದಕ್ಷಿಣ ಕನ್ನಡ ಮೇಳದಲ್ಲಿ ತಿರುಗಾಟ ಮಾಡ್ತಾ ಇದ್ದೇನೆ. ಆದರೂ ಕೂಡ ಊರಿನ ಸವಿ ನೆನಪು ನನಗೆ ಹೋಗೋದಿಲ್ಲ. ಅದಕ್ಕಾಗಿ ಇವತ್ತು ಅಭಿಮಾನಪೂರ್ವಕವಾಗಿ ಇವತ್ತಿನ ಸಂಯೋಜಕರನ್ನು ಕರೆದಿದ್ದರು. ಅದು ಅನಿವಾರ್ಯ ಕಾರಣವಾಗಿ ನಾನು ವೇಷ ಮಾಡುವ ಹಾಗಿಲ್ಲ. ಯಾಕೆಂದರೆ ನಮ್ಮ ಮಂದರ್ತಿ ಮೇಳದ ನಿಯಮಾವಳಿ ಬಹಳ ಕಟ್ಟುನಿಟ್ಟಾದಂಥ ನಿಯಮಾವಳಿ. ಯಾಕೆಂದರೆ ಅದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಮೇಳವಾದ್ದರಿಂದ ನಾನು ಇವತ್ತು ಮೇಳ ಆಡಬಾರದು ವೇಷವನ್ನು ಎಂಬುದಾಗಿ ಅವರ ನಿಯಮವನ್ನು ನಾನು ಪಾಲಿಸುವುದಕ್ಕಾಗಿ ಇವತ್ತು ನಿಮ್ಮ ಮುಂದೆ ನಾನು ವೇಷ ಮಾಡ್ತಿಲ್ಲ. ದಯವಿಟ್ಟು ತಾವು ಯಾರು ಬೇಸರ ಪಡಬಾರದು. ಇದು ಮಾತಾಡುವಂಥ ವೇದಿಕೆಯೂ ಅಲ್ಲ. ಈಗ ಕತೆ ಮುಂದುವರಿಯುತ್ತದೆ. ನಿಮ್ಮೆಲ್ಲರಿಗೂ ಇವತ್ತು ನಮ್ಮ ವೇದಿಕೆಯಲ್ಲಿರುವಂಥ ಗಣ್ಯಾತಿ ಗಣ್ಯರಿಗೂ, ಮೆಕ್ಕೆಕಟ್ಟು ಮೇಳದ ಎಲ್ಲ ಸರ್ವ ಕಲಾವಿದರಿಗೂ, ಅತಿಥಿ ಕಲಾವಿದರಿಗೂ, ಸನ್ಮಾನಿತರಾದಂಥ ಎರಡು ಮೇರು ಪರ್ವತಗಳು ಇವರಿಬ್ಬರಿಗೂ ಹಾಗೂ ಅಭಿಮಾನಿ ದೇವತೆಗಳ ನಿಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾದಂಥ ಇನ್ನೊಮ್ಮೆ ಧನ್ಯವಾದ ಅರ್ಪಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.